ಅಂತರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ ಅಂಗವಾಗಿ ಆಯೋಜಿಸಿದ ಐತಿಹಾಸಿಕ ಮಾನವ ಸರಪಳಿ ಉದ್ಘಾಟಿಸಿದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ವಿಧಾನಸೌಧ ಮುಂಭಾಗದಲ್ಲಿ ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಸಭಾಪತಿ ಬಸವರಾಜ್ ಹೊರಟ್ಟಿ, ಸಚಿವರಾದ ದಿನೇಶ್ ಗುಂಡೂರಾವ್, ಎಚ್ ಸಿ ಮಾದೇವಪ್ಪ, ಕೆ ಜಾರ್ಜ್, ಪ್ರಿಯಾಂಕ ಖರ್ಗೆ, ರಿಜ್ವಾನ್ ಹರ್ಷದ್ ಹಾಗೂ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ಹಾಗೂ ಅನೇಕ ಗಣ್ಯರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಆರ್ಎಂಎನ್ ರಮೇಶ್ ರಾಜ್ಯ ಸರ್ಕಾರಕ್ಕೆ ಹಾಗೂ ಸಮಾಜ ಕಲ್ಯಾಣ ಇಲಾಖೆಗೆ ಕೃತಜ್ಞತೆ ವ್ಯಕ್ತಪಡಿಸಿದರು.
ಸರ್, ಇವತ್ತು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ ಆಚರಣೆ ನಡೀತಾ ಇದೆ, ರಾಜ್ಯದಲ್ಲಿ ನಡೀತಾ ಇದೆ, ದೇಶದಲ್ಲಿ ನಡೀತಾ ಇದೆ, ಏನು ಹೇಳ್ತೀರಾ ಸರ್?
ಇದು ಬಹಳ ವಿಶೇಷವಾಗಿ ಇಡೀ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯ, ಈ ಸರ್ಕಾರ ಈ ಒಂದು ವಿಚಾರವನ್ನು ಬಹಳ ಗಂಭೀರವಾಗಿ ತಗೊಂಡು ಒಂದು ಮಾನವ ಸರಪಳಿಯನ್ನು ನಿರ್ಮಾಣ ಮಾಡೋದ್ರ ಮುಖಾಂತರ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವು ಎಲ್ಲರೂ ಒಂದೇ, ಸರ್ವರಿಗೂ ಸಮಾನವಾದ ಅವಕಾಶಗಳು ಸಿಗಬೇಕು, ಎಲ್ಲರೂ ಸಮಪಾಲು ಸಮಬಾಳ್ವೆಯನ್ನು ಬಾಳಬೇಕು, ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ಬದುಕಬೇಕು ಅಂತೇಳಿ ಇಲ್ಲಿ ಇವತ್ತು ಜಾತ್ಯತೀತವಾಗಿ, ಧರ್ಮಾತೀತವಾಗಿ ಮಾನವ ಸರಪಳಿಯನ್ನು ಬೀದರಿಂದ ಚಾಮರಾಜನಗರವರೆಗೂ ನಿರ್ಮಾಣ ಮಾಡೋದ್ರ ಮುಖಾಂತರ ಗಿನ್ನಿಸ್ ದಾಖಲೆಯನ್ನು ನಿರ್ಮಾಣ ಮಾಡಿರೋ ಈ ಸರ್ಕಾರಕ್ಕೆ ನಾನು ಇಂಥ ಒಂದು ಬದ್ಧತೆಯ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಕ್ಕಾಗಿ ಅಭಿನಂದಿಸ್ತೇನೆ. ಮತ್ತು ಸಂವಿಧಾನದ ಆಶಯಗಳನ್ನು ಕೇವಲ ಮಾನವ ಸರಪಳಿ ನಿರ್ಮಾಣ ಮಾಡಿದ್ರೆ ಸಾಲದು, ನೀವು ಆ ಆಶಯಗಳನ್ನು ಜಾರಿ ತರೋದ್ರ ಮೂಲಕ ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಕಾಪಾಡಬೇಕು ಅಂತ ಅವರನ್ನು ಕೇಳ್ಕೊತೀನಿ.
ಸರ್, ಸಮಾಜ ಕಲ್ಯಾಣ ಇಲಾಖೆ ಅನೇಕ ವಿನೂತನ ಕಾರ್ಯಕ್ರಮಗಳು, ರೂಪುರೇಷೆಗಳು ಮಾಡ್ತಾ ಇರುತ್ತೆ, ಜನರು ಜಾಗೃತಿ ಮೂಡಿಸ್ತಾ ಇರುತ್ತೆ. ನೀವು ಸಹ ಮುಖಂಡರಿದ್ದೀರಾ, ಜಾಗೃತಿ ಮೂಡಿಸ್ತಾ ಇದ್ದೀರಾ. ಇವತ್ತೆಲ್ಲೋ ಅರಿವು ಕಮ್ಮಿ ಆಗ್ತಾ ಇದೆಯಲ್ಲ?
ಇಲ್ಲ, ಈ ಸರ್ಕಾರ ಬಂದ ಮೇಲೆ, ಸ್ಪೆಷಲಿ ಮಾದೇವಪ್ಪ ಅವರು ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದ ಮೇಲೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಂವಿಧಾನದ ಆಶಯಗಳಿಗೆ ಅತಿ ಹೆಚ್ಚಿನ ಒತ್ತನ್ನು ಕೊಟ್ಟಿರೋದ್ರಲ್ಲಿ ಎರಡು ಮಾತಿಲ್ಲ. ಈಗ ಏನು ಮಾನವ ಸರಪಳಿ ನಿರ್ಮಾಣ ಮಾಡೋದ್ರ ಮುಖಾಂತರ ಒಂದು ವಿಶೇಷವಾದ ಒಂದು ಕರೆಯನ್ನು ತಾವು ಕೊಟ್ಟಿದ್ದೀರಿ. ಮತ್ತು ಇವತ್ತು ಮಾತಾಡೋ ಸಂದರ್ಭದಲ್ಲಿ ತಪ್ಪು ಮಾಡಿದ್ದೀವಿ, ತಿದ್ಕೋತೀವಿ ಅನ್ನುವಂಥ ಆತ್ಮಾಭಿಮಾನದ ಆತ್ಮಸಾಕ್ಷಿಯ ಮಾತುಗಳನ್ನು ಮಾನ್ಯ ಮುಖ್ಯಮಂತ್ರಿಗಳು ಮಾತಾಡಿದ್ದಾರೆ. SC SP TSP fund, SC SP TSP ಕಾಯ್ದೆಯನ್ನು ಏನಿವತ್ತು ದೇಶದಲ್ಲಿ ಎರಡೇ ರಾಜ್ಯಗಳಲ್ಲಿ ಜಾರಿ ಇರೋದು. ಮೊದಲು ತೆಲಂಗಾಣದಲ್ಲಿ ಬಂತು, ಇವತ್ತು ಕರ್ನಾಟಕದಲ್ಲಿ ಮಾತ್ರ ಜಾರಿ ಇದೆ. ಇವತ್ತು ನೀವು ಅದಕ್ಕೆ ನಿಮ್ಮನ್ನ ವಿಶೇಷವಾಗಿ ಈ ಸಮುದಾಯ ಒಪ್ಕೊಂಡಿರೋದು, ನಿಮ್ಮನ್ನ ಬೆಂಬಲಿಸ್ತಾ ಇರೋದು. ದಯಮಾಡಿ ನಮ್ಮ ದುಡ್ಡನ್ನ ಬೇರೆದಕ್ಕೆ ಬಳಕೆ ಮಾಡ್ದಂಗೆ ನಮ್ಮ ದುಡ್ಡನ್ನ ದಲಿತರ ಏಕೀಕರಣಕ್ಕಾಗಿ ಮಾತ್ರನೇ ಬಳಕೆ ಮಾಡೋದ್ರ ಮುಖಾಂತರ ನೀವು ಬೇರೊಬ್ಬರಿಗೆ ಮೇಲ್ಪಂಕ್ತಿ ಆಗಬೇಕು. ಮತ್ತೆ ಇವತ್ತು ಮಾನ್ಯ CM ಸಾಹೇಬರು ಕೇಳ್ತಾ ಇದ್ರು, ನಾವು ಜಾರಿ ಮಾಡಿದ್ವಿ, ನೀವು ಯಾಕೆ ಜಾರಿ ಮಾಡಲ್ಲ, ನೀವು ಮೊದಲು ಕೇಂದ್ರದಲ್ಲಿ ಜಾರಿ ಮಾಡಿ ನಂತರ ನಮ್ಮನ್ನ ಪ್ರಶ್ನೆ ಮಾಡಿ ಅಂತ. ಓಕೆ, ಅದು ಬಹಳ ಒಳ್ಳೆ ಮಾತು. ಆದ್ರೆ ನೀವು ನಮ್ಮ ದುಡ್ಡನ್ನ ದಯಮಾಡಿ ಬೇರೆದಕ್ಕೆ ನಿಮ್ಮ ಗ್ಯಾರಂಟಿಗಳಿಗೆ ಬಳಕೆ ಮಾಡೋದು ನಮಗೆ ಮಾಡುವಂತ ಮೋಸ. ಇನ್ಮೇಲಾದ್ರೂ ನೀವು ಆತ್ಮಸಾಕ್ಷಿಗೆ ಅನುಗುಣವಾಗಿ ನಡ್ಕೊಳ್ಳಿ ಅಂತೇಳಿ ಕೇಳೋಕೆ ಇಷ್ಟಪಡ್ತೀನಿ.
ಸರ್, ಉಪಮುಖ್ಯಮಂತ್ರಿ ಗೈರಾಗಿದ್ದಾರೆ ಈ ಕಾರ್ಯಕ್ರಮಕ್ಕೆ, ಏನು ಹೇಳ್ತೀರಾ ಸರ್ ರಮೇಶ್ ಅವ್ರೆ?
ಉಪ ಮುಖ್ಯಮಂತ್ರಿಗಳು ಆತ ಜಾತಿವಾದಿ ಅನ್ನೋದು ಜಗಜ್ಜಾಹೀರು. ಆತ ಪ್ರಜಾಸತ್ತಾತ್ಮಕ ಯಾವುದೇ ಇತರ ಕಾರ್ಯಕ್ರಮಗಳಲ್ಲಿ ಈ ಸರ್ಕಾರ ಬಂದಾಗಿನಿಂದನೂ ಅಥವಾ ಮೊದಲಿಂದನೂ ಕೂಡ ಆತ ಭಾಗಿಯಾಗಲ್ಲ.